ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಸರ್, ನಮ್ಮದು ಸಿಕ್ಸ್ಟಿ ಆಗಿದೆ, ಈ ವಿದ್ಯಾರ್ಥಿ ವೇತನ ಬರುತ್ತಾ ಅಥವಾ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗ, ಮತ್ತು ಕೇವಲ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ, ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ, ಮತ್ತು ಆಯ್ಕೆ ಪ್ರಕ್ರಿಯೆಯ ಲಿಸ್ಟನ್ನು ಯಾವಾಗ ಬಿಡ್ತಾರೆ, ಯಾವಾಗ ಅಮೌಂಟ್ ಯಾವಾಗ ಜಮಾ ಆಗುತ್ತೆ ಅಂತೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಪದೇ ಪದೇ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂಥ ಉತ್ತರವನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇ ಒಂದು ಪ್ರಮುಖ ಪ್ರಶ್ನೆ ಏನಂದ್ರೆ, ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳುವಂಥ ಪ್ರಶ್ನೆ ಏನಂದ್ರೆ, ಸರ್ ನಮ್ಮದು ಹಿಂದಿನ ತರಗತಿಯಲ್ಲಿ ಅಂದರೆ ಹನ್ನೆರಡನೇ ತರಗತಿಯಲ್ಲಿ ಅಥವಾ ಹತ್ತನೇ ತರಗತಿಯಲ್ಲಿ ಶೇಕಡ ಅರವತ್ತಾಗಿದೆ ಅಥವಾ ಅರವತ್ತೈದಾಗಿದೆ, ಎಪ್ಪತ್ತಾಗಿದೆ, ನಾವು ಸೆಲೆಕ್ಷನ್ ಹಾಕಿವ ಅಂತೇಳಿ. ಅದು ನಿಮ್ಮ ಡಿವಿಷನ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅಂದ್ರೆ ಪ್ರತಿಯೊಂದು ಡಿವಿಷನ್ ವತಿಯಂತ್ರ ನೂರು ಜನ ವಿದ್ಯಾರ್ಥಿ ಮಿತ್ರರನ್ನು ಈ ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ಆಯ್ಕೆ ಮಾಡ್ತಾ ಇದ್ದಾರೆ. ಒಟ್ಟು ಪ್ರತಿ ಡಿವಿಷನ್, ಈಗ ಬೆಂಗಳೂರು ತಗೊಳ್ಳಿ, ಬೆಂಗಳೂರಿನಲ್ಲಿ ನೂರು ಜನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಆದರೆ ಬೆಂಗಳೂರಿನಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಎಜುಕೇಷನ್ ಮಾಡೋದ್ರಂತ್ರ ಅಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಹೈಲಿ ನಿಲ್ಬೋದು, ಅಂದರೆ ನೈಂಟಿ ಫೈವ್ ನಿಲ್ಬೋದು ಅಥವಾ ಏಯ್ಟಿ ನಿಲ್ಬೋದು. ಅದೇ ರೀತಿಯಾಗಿ ಈಗ ಕಲಬುರ್ಗಿ, ಬಳ್ಳಾರಿ ತಗೊಳ್ಳಿ. ಬಳ್ಳಾರಿ ಡಿವಿಷನ್ಗೆ ಬರುವಂತಹ ವಿದ್ಯಾರ್ಥಿಗಳು ಅತಿ ಕಡಿಮೆ ಎಜುಕೇಷನ್ಗಳನ್ನು ಹೊಂದಿರ್ತೀರಿ, ಅಲ್ಲಿ ಅತಿ ಕಡಿಮೆ ಜನ ಇರ್ತಾರೆ ಬಳ್ಳಾರಿ ಒಳಗೆ. ಬಳ್ಳಾರಿ ಅಲ್ಲಿ ಸುಮಾರು ಅರವತ್ತು ನಿಲ್ಬೋದು ಅಥವಾ ಅರವತ್ತೈದು ನಿಲ್ಬೋದು. ಈ ರೀತಿ ನಿಮ್ಮ ಡಿವಿಷನ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ಹೊರತು ನೀವು ಎಷ್ಟು ಪರ್ಸೆಂಟೇಜ್ ಮಾಡಿದ್ದೀರಿ ಅನ್ನೋದು ಇಂಪಾರ್ಟೆಂಟ್ ಆಗುವುದಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಡಿವಿಷನಲ್ಲಿ ಎಷ್ಟು ವಿದ್ಯಾರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ, ಅದರಲ್ಲಿ ಎಷ್ಟು ಹೈಲಿ ಪರ್ಸೆಂಟೇಜ್ಗಳನ್ನು ಮಾಡಿದ್ದಾರೆ, ಒಟ್ಟು ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಈಗಾಗಲೇ ತಿಳಿಸಿದ್ದೆ ನಿಮಗೆ, ನಿಮ್ಮ ಪರ್ಸೆಂಟೇಜನ್ನು ಮ್ಯಾಟ್ರ್ ಆಗಲ್ಲ, ಯಾಕಂದರೆ ನಿಮ್ಮ ಡಿವಿಷನ್ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಆಯ್ಕೆ ಆಗೋದು ಬಿಡೋದು. ಇನ್ನು ಅನೇಕ ಜನ ಕೇಳ್ಬೋದು, ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ ಮತ್ತು ನೆಕ್ಸ್ಟ್ ಪ್ರೊಸೆಸ್ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತೇಳಿ. ನೀವು ಅರ್ಜಿ ಸಲ್ಲಿಸಲು ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತರವರೆಗೂ ಕೂಡ ಅಪ್ಲಿಕೇಶನು ಇನ್ನೂ ಸ್ಟಾರ್ಟ್ ಇದೆ. ಸೆಪ್ಟೆಂಬರ್ ಇಪ್ಪತ್ತರವರೆಗೂ ಕೂಡ ಸ್ಟಾರ್ಟ್ ಇದೆ ಅಪ್ಲಿಕೇಶನ್ಗಳು. ಇನ್ನು ನಾಲ್ಕು ದಿನ ಮಾತ್ರ ಉಳಿದಿದೆ. ಇದುವರೆಗೂ ಕೂಡ ಯಾವ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಿಲ್ಲ, ಆದಷ್ಟು ಬೇಗನೆ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ಕಳೆದ ಬಾರಿ ನೋಡಿದರೆ ಕಳೆದ ಬಾರಿ ಶೇಕಡ ಅರವತ್ತೆಂಟಾದವರು ಕೂಡ ಅಪ್ಲಿಕೇಶನಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಕೆಲವೊಂದಿಷ್ಟು ಡಿವಿಷನಲ್ಲಿ ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಕೂಡ ಮಾಡಿದರು. ಅವರ ಪೇಮೆಂಟ್ ಪ್ರೂಫನ್ನು ಕೂಡ ನಾನು ಕಮ್ಯುನಿಟಿ ಪೋಸ್ಟ್ ಜಾಗದಲ್ಲಿ ಹಾಕಿದ್ದೆ ನಿಮಗೆ. ಶೇಕಡ ಅರವತ್ತೈದು ಆಗಿರ್ಬೋದು, ಅರವತ್ತಾರು ಆದಂಥವ್ರು ಕೂಡ ವಿದ್ಯಾರ್ಥಿಗಳು ಕೆಲವೊಂದಿಷ್ಟು ಡಿವಿಷನ್ಗಳಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ನಿಮ್ಮ ಡಿವಿಷನ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಸ್ಪಷ್ಟನೆಯವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ, ಸ್ಪಷ್ಟವಾದಂಥ ಕ್ಲಾರಿಟಿ ಆಗಿರ್ತೈತಿ. ಇನ್ನು ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅನೇಕ ಜನ ಕೇಳ್ತಾ ಇದ್ರಿ, ಯಾವಾಗ ಬರುತ್ತೆ ಲಿಸ್ಟ್ ಅಂತೇಳಿ. ಈಗಾಗಲೇ ತಿಳಿಸಿದ ಹಾಗೆ ಸೆಪ್ಟೆಂಬರ್ ಇಪ್ಪತ್ತರವರೆಗೂ ಕೂಡ ಅರ್ಜಿ ಸಲ್ಲಿಸುವ ದಿನಾಂಕ ಇದೆ. ಸೆಪ್ಟೆಂಬರ್ ಇಪ್ಪತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನ ಆಗಿರೋದ್ರಿಂದ ನಿಮ್ಮ ಡಿವಿಷನ್ಗಳ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ. ಸುಮಾರು ನಲವತ್ತೈದು ದಿನ ಬೇಕಾಗುತ್ತೆ. ಅರ್ಜಿ ಮುಕ್ತಾಯವಾದ ದಿನದಿಂದ ನಲವತ್ತೈದು ದಿನಗಳವರೆಗೂ ಕೂಡ ಫೋರ್ಟಿ ಫೈವ್ ಡೇಸ್, ನಲವತ್ತೈದು ದಿನಗಳವರೆಗೂ ಕೂಡ ಅವರು ನಿಮ್ಮ ಡಾಕ್ಯುಮೆಂಟ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ. ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ ಅಂದ್ರೆ, ನೀವೇನಾದರೂ ಶಾರ್ಟ್ ಲಿಸ್ಟ್ ಆದ್ರೆ ಅಂದ್ರೆ ನಿಮ್ಮ ಜಿಮೇಲ್ I ಡಿಗೆ ಕೆಲವೊಂದಿಷ್ಟು ಅಪ್ಲಿಕೇಶನ್ ಫಾರ್ಮೆಟ್ಗಳನ್ನು ಕಳಿಸ್ತಾರೆ. ಆ ಫಾರ್ಮೆಟ್ಗಳನ್ನು ಫಿಲಪ್ ಮಾಡಿ ನೀವು ನಿಮ್ಮ ಹತ್ತಿರದ ಡಿವಿಷನ್, ಅಂದರೆ ನಿಮ್ಮದು ಬೆಳಗಾವಿ ಬರುತ್ತಾ ಅಥವಾ ಬೆಂಗಳೂರು ಬರುತ್ತಾ, ಯಾವ ಡಿವಿಷನ್ ಬರುತ್ತಲ್ಲ ಆ ಡಿವಿಷನ್ಗೆ ಹೋಗಿ ಕೆಲವೊಂದಿಷ್ಟು ಅದಕ್ಕೆ ಇಲ್ಲಿ ಅಪ್ಲೋಡ್ ಮಾಡಿರುವಂಥ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಹಾಗೆ ಹತ್ತನೇ ತರಗತಿ ಅಂಕಪಟ್ಟಿ ಅಥವಾ ಹನ್ನೆರಡನೇ ತರಗತಿ ಅಂಕಪಟ್ಟಿ ಆಗಿರ್ಬೋದು, ಅಡ್ಮಿಷನ್ ಪ್ರೂಫ್ ಆಗಿರ್ಬೋದು, ಈ ಎಲ್ಲ ದಾಖಲೆಗಳನ್ನು ನೀವು ಹೋಗಿ ಅಲ್ಲಿ ಕೊಡಬೇಕಾಗತ್ತೆ. ಕೊಟ್ಟ ನಂತರ ಅವರು ವೆರಿಫಿಕೇಷನ್ ಮಾಡಿ ಕೆಲವೊಂದಿಷ್ಟು ಡಿವಿಷನ್ಗಳಲ್ಲಿ ನಿಮ್ಮ ಮನೆಗಳಿಗೆ ವಿಸಿಟ್ ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟು ಡಿವಿಷನ್ಗಳಲ್ಲಿ ಯಾವುದೇ ರೀತಿ ವಿಸಿಟ್ ಮಾಡಲಾರ್ದ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅಮೌಂಟ್ ಅನ್ನೋದನ್ನು ಹಾಕ್ತಾರೆ. ಇದು ಸ್ಪಷ್ಟವಾದಂಥ ಕ್ಲಾರಿಟಿ. ನಲವತ್ತೈದು ದಿನ ಹೋಗುತ್ತೆ ಅಪ್ಲಿಕೇಶನ್ ಕ್ಲೋಸ್ ಆದ ನಲವತ್ತೈದು ದಿನಗಳವರೆಗೂ ಕೂಡ ನಿಮ್ಗೆ ವೇಟ್ ಮಾಡಬೇಕಾಗತ್ತೆ. ಇನ್ನೂ ಅಪ್ಲಿಕೇಶನ್ ಇನ್ನೂ ನಾಲ್ಕು ದಿನ ಅವಕಾಶ ಇದೆ. ಯಾರಾದರೂ ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಸರ್ ಅಪ್ಲಿಕೇಶನ್ ಸಬ್ಮಿಟೆಡ್ ಆದ ತಕ್ಷಣ ಇಷ್ಟು ಮಾತ್ರ ಬರ್ತಾ ಇದೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, L I C golden jubilee scholarship scheme two thousand twenty five registration successfully, your registration I D ಅಂಥೇಳಿ, ಮತ್ತು ನಿಮ್ಮ ಯಾವ ಡಿವಿಷನ್ ಬರುತ್ತಾ ಆ ಡಿವಿಷನು, ಮತ್ತು ಅವ್ರು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇದ್ದಾರೆ. ನಾವು ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿದರೆ ಯಾವುದೇ ಕಾರಣಕ್ಕೂ ಕೂಡ ಅವ್ರು ಪಿಕ್ ಮಾಡುವುದಿಲ್ಲ, ಎತ್ತುವುದಿಲ್ಲ. ನೀವು ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೆಲೆಕ್ಷನ್ ಆದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಅವರ ಜಿಮೇಲ್ಗೆ ಮೆಸೇಜನ್ನು ಕಳಿಸ್ತಾರೆ. ಓಕೆನಾ? ನಿಮ್ಮ ಡಿವಿಷನ್ ಯಾವ್ದು ಬರುತ್ತಲ್ಲ ಆ ಡಿವಿಷನ್ ಆಲ್ರೆಡಿ ಮೆನ್ಷನ್ ಮಾಡಿರ್ತಾರೆ. ಆ ಡಿವಿಷನ್ಗೆ ಹೋದ ಡಾಕ್ಯುಮೆಂಟ್ ಕೊಡಬೇಕಾಗತ್ತೆ. ಇಷ್ಟು ಬಂದ್ರೆ ಆಯ್ತೇನ್ರಿ ಅಂತ ಕೇಳ್ಬೋದು. ಹೌದು, ಇಷ್ಟು ಬಂದ್ರೆ ಸಾಕು. ಯಾಕಂದ್ರೆ ನಿಮ್ಮ ಬೇಸಿಕ್ ಡೀಟೇಲ್ಸನ್ನು ಮಾತ್ರ ಈಗ ತೊಗೊಂಡಿರ್ತಾರೆ. ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳದ್ದು ಮಾತ್ರ ಹೆಚ್ಚುವರಿ ದಾಖಲೆಗಳನ್ನು ತೆಗೆದುಕೊಳ್ತಾರೆ ಅವರು. ಅಂದರೆ ಈ ರಿಜಿಸ್ಟ್ರೇಷನ್ ನಂಬರ್ ಏನಿರುತ್ತಲ್ಲ, ಈ ರಿಜಿಸ್ಟ್ರೇಷನ್ ನಂಬರನ್ನು ಇಟ್ಕೊಳ್ರಿ, ಇದು ಮುಂದಿನ ಹಂತಕ್ಕೆ ಬೇಕಾಕತ್ತೆ. ಈ ರಿಜಿಸ್ಟ್ರೇಷನ್ ನಂಬರನ್ನು ಇಟ್ಕೊಂಡು ನೀವೇನಾದರೂ ಸೆಲೆಕ್ಷನ್ ಆದರೆ ನಿಮ್ಮ ಜಿಮೇಲ್ I ಡಿಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ತಕ್ಷಣ ನೀವು ಹೆಚ್ಚುವರಿ ದಾಖಲೆಗಳನ್ನು ಈಗಾಗಲೇ ಹೇಳಿದಾಗೆ ನಿಮ್ಮ ಡಿವಿಷನ್ಗೆ ಹೋಗಿ ಕೊಡಬೇಕಾಗತ್ತೆ. ಇಲ್ಲಿ ಯಾವುದೇ ದಾಖಲೆಗಳನ್ನು ಅಪ್ಲೋಡ್ ಮಾಡುವಂಥ ಅವಶ್ಯಕತೆ ಇರೋಂಗಿಲ್ಲ. ಕೇವಲ ಹನ್ನೆರಡನೇ ತರಗತಿ ಅಂಕಪಟ್ಟಿ ಅಥವಾ ಹತ್ತನೇ ತರಗತಿ ಅಂಕಪಟ್ಟಿ ಮತ್ತು ಆದಾಯ ಪ್ರಮಾಣಪತ್ರ ಮತ್ತು ಏನಾದರೂ ಒಂದು ಅಡ್ಮಿಷನ್ ಪ್ರೂಫು, ಫೀ ರೆಸಿಪ್ಟ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಅಡ್ಮಿಷನ್ ಪ್ರೂಫನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇಷ್ಟು ದಾಖಲಾತಿಗಳಿದ್ದರೆ ಸಾಕು, ನೀವು ಇಲ್ಲಿ ಅಪ್ಲೋಡ್ ಮಾಡಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ಯಾರಾದರೂ ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ ಅಂತ ಹೇಳ್ತಾ ಈ L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟವಾದಂಥ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ. ಶೇಕಡ ಅರವತ್ತಾದವರು ಕೂಡ ಆಯ್ಕೆಯಾಗುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಡಿವಿಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದಿಷ್ಟು ಹಿಂದುಳಿದ ಶಿಕ್ಷಣದಲ್ಲಿ ಹಿಂದುಳಿದಂಥ ಜಿಲ್ಲೆಗಳದಾವ, ಆ ಜಿಲ್ಲೆಗಳಲ್ಲಿ ಕಡಿಮೆ ಇನ್ಕಮ್ ಇದು ಬಂದಿರುತ್ತೆ ಮಾರ್ಕ್ಸು, ಅಂಥವ್ರು ಆಯ್ಕೆಯಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಇನ್ಕಮ್ ಬೇಸ್ ಮೇಲೆ ಕೂಡ ಆಯ್ಕೆಯಾಗುವಂಥ ಸಾಧ್ಯತೆ ಇರುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.